ಸಮ್ಯಕ್ ಜ್ಞಾನವ ನಾವು ಪಡೆಯಲು ಮೊದಲ ಮೆಟ್ಟಿಲೇ ದರ್ಶನವು, ಮೊದಲ ಮೆಟ್ಟಿಲೇ ದರ್ಶನವು. ಸಮ್ಯಕ್ ದರ್ಶನ, ಸಮ್ಯಕ್ ದರ್ಶನ, ಸಮ್ಯಕ್ ದರ್ಶನ, ಸಮ್ಯಕ್ ದರ್ಶನ. ಪಾಪಕೂಪದಿಂ ಮೇಲೆತ್ತೆಮ್ಮನು ಹೊರಗಿಣುಕಿಸುವುದು ದರ್ಶನವು. ಪಾಪಕೂಪದಿಂ ಮೇಲೆತ್ತೆಮ್ಮನು ಹೊರಗಿಣುಕಿಸುವುದು ದರ್ಶನವು. ಇಂದ್ರಿಯ ಸುಖದಿಂದ ತೀಂದ್ರಿಯದೆಡೆ ಒಯ್ಯುವುದೆಮ್ಮನು ದರ್ಶನವು, ಒಯ್ಯುವುದೆಮ್ಮನು ದರ್ಶನವು. ಸಮ್ಯಕ್ ದರ್ಶನ, ಸಮ್ಯಕ್ ದರ್ಶನ, ಸಮ್ಯಕ್ ದರ್ಶನ, ಸಮ್ಯಕ್ ದರ್ಶನ.
ರತ್ನತ್ರಯದ ವೀಕ್ಷಕರಿಗೆಲ್ಲ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನೂತನ ವರ್ಷವು ತಮಗೆ ಸುಖ, ಶಾಂತಿ, ಸಮೃದ್ಧಿಯನ್ನು ನೀಡಲಿ ಎಂದು ಹಾರೈಸುತ್ತೇನೆ.
ರತ್ನತ್ರಯ, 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 ರತ್ನತ್ರಯ.
ಪ್ರಿಯ ವೀಕ್ಷಕರೇ, ಇಂದಿನ ಕವನಗುಚ್ಛ ಕಾರ್ಯಕ್ರಮದಲ್ಲಿ ಕಬಕದ ಶ್ರೀಮತಿ shantha puttur ಅವರು ರಚಿಸಿರುವ ಹಸಿರು ಭವಿಷ್ಯ ಎನ್ನುವ ಕವನವನ್ನು ಪ್ರಸ್ತುತಪಡಿಸುತ್ತಿದ್ದೇವೆ.
ಹಸಿರು ಸೆರಗನು ಹಾಸಿ ಜೀವಗಳಿಗೆ ನೀಡಿದೆ ಉಸಿರು. ಹಸಿರು ಸೆರಗನು ಹಾಸಿ ಜೀವಗಳಿಗೆ ನೀಡಿದೆ ಉಸಿರು. ಆದರೂ ಹೊದಿಕೆ ಸೀರೆಯ ಕತ್ತರಿಸಿ ಅರೆನಗ್ನಗೊಳಿಸಿದರು. ಹಾಲುಣಿಸಿ ಅನುದಿನ ಕಂದಮ್ಮಗಳ ಪೊರೆದೆ, ಹಾಲುಣಿಸಿ ಅನುದಿನ ಕಂದಮ್ಮಗಳ ಪೊರೆದೆ. ಆದರೂ ಎದೆಯನೇ ಸೀಳಿ ರಕ್ತ ಕುಡಿದು, ಎದೆಯನೇ ಸೀಳಿ ರಕ್ತ ಕುಡಿದು ಕೃತಘ್ನರಾದರು ನಿನ್ನ ಭಗ್ನಗೊಳಿಸಿ. ಅಡಗಿಸಿಟ್ಟು ಒಳಗೆ ಧಾತುವನು ರಕ್ಷಿಸಿದೆ, ಅಡಗಿಸಿಟ್ಟು ಒಳಗೆ ಧಾತುವನು ರಕ್ಷಿಸಿದೆ. ಆದರೂ ಗರ್ಭವನೇ ಸೀಳಿ ಪಿಂಡವನೇ ಹೊರತೆಗೆದು, ಗರ್ಭವನೇ ಸೀಳಿ ಪಿಂಡವನೇ ಹೊರತೆಗೆದು ಮಾರಿದರು ನಿನ್ನ ವಿರೂಪಗೊಳಿಸಿ. ಉಬ್ಬು ತಗ್ಗುಗಳ ಸಹಜ ಸೌಂದರ್ಯವನ್ನು ಮೆರೆದೆ, ಉಬ್ಬು ತಗ್ಗುಗಳ ಸಹಜ ಸೌಂದರ್ಯವನ್ನು ಮೆರೆದೆ. ಆದರೂ ಕೈಕಾಲು ಕತ್ತರಿಸಿ ಒಡಲಿಗೆ ಉರಿಯಿಟ್ಟು, ಕೈಕಾಲು ಕತ್ತರಿಸಿ ಒಡಲಿಗೆ ಉರಿಯಿಟ್ಟು ಖುಷಿ ಪಟ್ಟರು ಸಮತಟ್ಟುಗೊಳಿಸಿ. ನರ ನರಗಳಲ್ಲಿ ಜೀವರಸ ಹರಿವ ಜಲನಿಧಿ ಇರಿಸಿದೆ, ನರ ನರಗಳಲ್ಲಿ ಜೀವರಸ ಹರಿವ ಜಲನಿಧಿ ಇರಿಸಿದೆ. ಆದರೂ ಕರುಣೆಯಿಲ್ಲದೆ ಕೊರೆದು ಗಂಟಲೊಣಗಿಸಿ, ಕರುಣೆಯಿಲ್ಲದೆ ಕೊರೆದು ಗಂಟಲೊಣಗಿಸಿ ಬಾಯಿ ಚಪ್ಪರಿಸಿದರು ದಾಹದಲ್ಲಿ. ಅಮ್ಮ, ನೀ ಜನ್ಮವಿತ್ತವರಿಗೆ ಕರುಣೆಯಿಲ್ಲ, ನಿನ್ನನೇ ಮಾರಿ ಮುಗಿಸುವರೆಲ್ಲ. ಒಮ್ಮೆ ಜೋರಾಗಿ ಕಂಪಿಸಿಬಿಡು, ಬಿಸಿಗಾಳಿ ಉಸಿರು ಬಿಡು, ಸುನಾಮಿಯಾಗಿ ಹರಿದು ಬಿಡು, ದಗ ದಗನೆ ಉರಿದು ಬಿಡು. ಎಚ್ಚೆತ್ತುಕೊಳ್ಳಲಿ ನಿನ್ನ ಮಕ್ಕಳು ನಿನ್ನ ರಕ್ಷಿಸಲು. ಕಾಲನ ಗರಗಸಕ್ಕೆ, ಕಾಲನ ಗರಗಸಕ್ಕೆ ಬರಿದಾಗುತ್ತಿದೆ ಭವಿಷ್ಯದ ವನ. ಅವನಿ ಇಲ್ಲದೆ ಉಳಿಯುವುದೇ ಇಲ್ಲಿ ಹರುಷದ ದಿನ. ಬಿತ್ತಿದ ಬೀಜಕ್ಕುಂಟು ಹಸಿರಿನ ಭವಿಷ್ಯ, ಹುಟ್ಟುವ ಮಗುವಿಗಿರಲಿ ದೀರ್ಘಾಯುಷ್ಯ.